ಶೂಟಿಂಗ್ ಪೂರ್ತಿ ನಮ್ಮ ಕೋಲಾರದಲ್ಲೇ, ಇಲ್ಲ ಸುತ್ತಮುತ್ತ ನಗರದಲ್ಲೇ ನಾವು ಶೂಟ್ ಮಾಡಿದೀವಿ. ಲವ್ ಜೊತೆಗೆ ಸಸ್ಪೆನ್ಸ್, ಥ್ರಿಲ್ಲರ್ ಹಾಗೂ ಎಲ್ಲ ತರದ್ದು ಇದು ಇದೆ, ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ.
ಒಂದು ಗುರಿಯನ್ನು ಮುಟ್ಟಬೇಕು ಅಂತ ಬಂದಿದ್ದಾರೆ. ಇನ್ನ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ತಮ್ಮಲ್ಲಿ
ಯಾರು ಬೆಳೀತಾರೋ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ.
ಯಾಕಂದ್ರೆ ನಮ್ಮ ಕೋಲಾರದ ಹುಡುಗರು ಇವರೆಲ್ಲ ನಮ್ಮ ಕೋಲಾರಲ್ಲೇ ತೆಗೆದಿರ್ತಕ್ಕಂಥದ್ದು ಪೂರ್ತಿ ಚಿತ್ರಣ. ನಮ್ಮ ಕೋಲಾರ ಹುಡುಗರು ಬೆಳಿಬೇಕು.
ಎಲ್ರಿಗೂ ನಮಸ್ಕಾರ, ನಾನು ಚಂದನ್ ಅಂತ, ಈ ಕೋಲಾರದ ಮಣ್ಣಿನ ಮಗ. ಇವತ್ತು ನಾನು ಮತ್ತೆ ನನ್ನ ಚಿತ್ರತಂಡ ಎಲ್ಲರೂ ಸೇರಿ ಒಂದು ರೋಸ್ ಅಂತ ಒಂದು ವೆಬ್ ಸೀರೀಸ್ ಮಾಡಿದೀವಿ. ಇದೇ ಶೂಟಿಂಗ್ ಪೂರ್ತಿ ನಮ್ಮ ಕೋಲಾರದಲ್ಲೇ, ಇಲ್ಲ ಸುತ್ತಮುತ್ತ ನಗರದಲ್ಲೇ ನಾವು ಶೂಟ್ ಮಾಡಿದೀವಿ. ಇದೊಂದು ಲವ್ ಸಬ್ಜೆಕ್ಟ್, ಅಂದ್ರೆ ಒಂದು ಲವ್ ಜೊತೆಗೆ ಸಸ್ಪೆನ್ಸ್, ಥ್ರಿಲ್ಲರ್ ಹಾಗೂ ಎಲ್ಲ ತರದ್ದು ಇದು ಇದೆ, ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಪ್ರತಿಯೊಂದೂ ಎಂಟರ್ಟೈನ್ಮೆಂಟ್ ಆಗತ್ತೆ. ಸೊ ಒಂದೆಲ್ಲ ಪ್ರಯತ್ನ ಪಟ್ಟಿದೀವಿ. ಎಲ್ರು ನಮ್ಮನ್ನ ಬೆಳೆಸ್ಬೇಕು, ಹೊಸಬ್ರನ್ನ ಏನು ಎನ್ಕರೇಜ್ ಮಾಡ್ಬೇಕಂತ ಕೇಳ್ಕೊಂತ ಸರ್ ಅವ್ರಿಗೆ ನೀವು ನಮ್ಗೆ ಕರೆದಿದ್ದಕ್ಕೆ ತುಂಬಾ thank you sir.
ಖಂಡಿತ ನಮ್ಮ ಸಹಕಾರ ನಿಮ್ಮ ಮೇಲೆ ಯಾವಾಗ ಇರುತ್ತೆ.
Thank you so much.
ನಾನು ಯಾವಾಗೂನು ಕೆಳಹಂತದಿಂದ ಬರ್ತಕ್ಕಂಥವ್ರನ್ನ ನಾವು ಪ್ರೋತ್ಸಾಹ ಮಾಡ್ತಕ್ಕಂಥವ್ರನ್ನ ನಾನು ಮೊದಲನೇದಾಗಿ ಇದ್ದೇ ಇರ್ತೀನಿ.
Thank you sir, thank you so much.
ನಿಮ್ಗೆಲ್ಲ ಸಹಕಾರ ಇದ್ದೇ ಇರ್ತದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸ್ನೇಹಿತರಾದ ಚಂದನ್ ಅವರು ಒಂದು ಚಿತ್ರರಂಗಕ್ಕೆ ಮೊದಲನೇ ಹೆಜ್ಜೆ ಇಡುವಂತಹ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅದು ನಮ್ಮೆಲ್ಲರ ಪ್ರೋತ್ಸಾಹದಿಂದ ಅದು ಹಂಗೆ ಹೋಗ್ತಾ ಹೋಗ್ತಾ ಒಂದು ಗುರಿಯನ್ನು ಮುಟ್ಟಬೇಕು ಅಂತ ಬಂದಿದ್ದಾರೆ. ನಮ್ಮೆಲ್ಲರ ಆಶೀರ್ವಾದನೂ ಇರ್ಬೇಕು ಅವ್ರ ಮೇಲೆ ಮೊದಲಿಗೆ. ಮತ್ತೆ ನಮ್ಮ DJ Manjanna ಅವ್ರ ಹತ್ರ ಬಂದು ನಾವ್ ಹಿಂಗ್ ಮಾಡ್ತಿದೀವಿ ಅಂತ ಹೇಳಿದ್ರೆ ನಾವು ತುಂಬಾ ಪ್ರೋತ್ಸಾಹ ಕೊಡ್ತೀವಿ, ಮಾಡಿ, ಇನ್ನೂ ಬೇಕಿದ್ರೆ ನಮ್ಗೆ ಗೊತ್ತಿರೋ ಕಲಾವಿದರನ್ನು ನಿಮ್ಮ ಟೀಮ್ ಸೇರಿಸ್ತೀವಿ, ಚೆನ್ನಾಗಿ ಮಾಡಿ ಅಂತ ಪ್ರೋತ್ಸಾಹಿಸ್ತಿದ್ದಾರೆ. ಹಾಗೆ ನಮ್ಮ ಹರಿ ಅವರು ಸಹ ಆಗಮಿಸಿದ್ದಾರೆ ಇದಕ್ಕೆ. ಇಲ್ಲಿ ನಮ್ಮ ಮುಳಬಾಗಿಲು ತಾಲೂಕು ಮತ್ತೆ ಒಂದು ಕೋಲಾರ ಜಿಲ್ಲೆಯಲ್ಲಿರುವಂತಹ ಪ್ಲೇಸಸ್ ಅಲ್ಲೇ ಒಂದು ಫಿಲಿಮ್ ಅನ್ನ ಶೂಟ್ ಮಾಡಿರೋದು ನಮ್ಮೆಲ್ಲರ ಹೆಮ್ಮೆ ಅಂತ ನಾನು ಭಾವಿಸ್ತಿದ್ದೀನಿ. ಅದಕ್ಕೆ ಮತ್ತೆ ಇವರ ಒಂದು ಚಿತ್ರರಂಗ ಇನ್ನ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ತಮ್ಮಲ್ಲಿ ಕೋರ್ತೀನಿ.
ನಮಸ್ಕಾರ. ಏನೇ ಒಂದು ದಿನ ನಮ್ಮ ಬಂಗಾರಪೇಟೆ ನನ್ನ ಪ್ರೀತಿಯ ತಮ್ಮನಂತ ಚಂದನ್ ರವರು ರೋಸ್ ಮೂವಿ ಅಂತ ಮಾಡಿದ್ದಾರೆ. ಅದು ಇವತ್ತು ನಮ್ಮ ದೇವಮೂಲೆ ಅಂತ ಕುಡುಮಲೆಯಲ್ಲಿ ಪೂಜೆ ಮಾಡ್ಕೊಂಡು ರಾತ್ರಿ ನಮ್ಮ DJ Manjan ಕಾಲ್ ಮಾಡಿದೆ. ಅವ್ರು ಬೆಂಗಳೂರಲ್ಲಿದ್ರು. ಬೆಳಗ್ಗೆ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಅವ್ರು ಬರಕ್ಕಾಗಿಲ್ಲ. ಅದು ಇವಾಗ ಕಾಲ್ ಮಾಡ್ಬಿಟ್ಟು ಮನೆ ಹತ್ರ ಬರ್ರಿ ಅಂತ ಅವ್ರಿಗೆ ನಮ್ ಸಪೋರ್ಟ್ ಯಾವತ್ತೂ ಇರುತ್ತೆ. ಅದೇ ರೀತಿ ಯಾಕಂದ್ರೆ ನಮ್ಮ ಯಾರು ಬೆಳೀತಾರೋ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಈ ಒಂದು ನಮ್ಮ ಮಂಜಣ್ಣ ಹತ್ರ ಕರೆಸಿ ಅವ್ರಿಗೆ ಒಂದು ಮಾತು ಹೇಳಿ ಅವ್ರಿಗೆ ಸಪೋರ್ಟ್ ಇರ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅವ್ರಿಗೂ ಮತ್ತೆ ನಮ್ಮ ಮುಳಬಾಗಿಲಿನ ಬರ್ತಿರುವಂತಹ ಎಲ್ಲ ಹುಡುಗರಿಗೂ ಎಲ್ರಿಗೂ ನಮಸ್ಕರಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ.
ಇವತ್ತು February 14 ನಮ್ಮ ತಮ್ಮನಾದ ಹರೀಶ್ ಅವರು ನನಗೆ ಸುಮಾರು ದಿನಗಳಿಂದ, ಒಂದು ತಿಂಗಳಿಂದೇನೆ ಈ ಥರ ನಮ್ಮ ರಿಲೇಟಿವ್ ಒಬ್ಬರು ಒಂದು ರೋಸ್ ಅಂತ ಒಂದು ಮೂವಿ, ಒಂದು ವೆಬ್ ಸೀರೀಸನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೆಲ್ಲ ಕೂಡ ಸಹಕಾರ ನೀಡಬೇಕು ಅಂತ ನನಗೆ ಒಂದು ತಿಂಗಳಿಂದೇನೆ ಹೇಳಿದರು. ಅದೇ ರೀತಿ ರಾತ್ರಿ ಕಾಲ್ ಮಾಡಿದಾಗ ತಿಳಿಸಿದ್ರು ಈ ಥರ ವಿಚಾರ ಇದೆ ಅಂತ. ನಾನು ಬೆಳಗ್ಗೆ ನನಗೊಂದು ಕೆಲಸದಿಂದ ಕುಡುಮಲ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಮನೆ ಹತ್ರಕ್ಕೆ ಬರ್ರಿ ಅಂತೇಳಿ ಕರೆದು ದಿನ ಏನು 12 ಗಂಟೆಗೆ ವೆಬ್ ಸೀರೀಸು ರೋಸ್ ಅಂತ ಒಂದು ವೆಬ್ ಸೀರೀಸ್ ರಿಲೀಸ್ ಆಗ್ತಾ ಇದೆ. ಅದು ಒಳ್ಳೆಯ ಯಶಸ್ಸು ಕಂಡು, ಯಾಕಂದರೆ ನಮ್ಮ ಕೋಲಾರದ ಹುಡುಗರು ಇವರೆಲ್ಲ, ಒಂದು ಡೈರೆಕ್ಟರ್ ಆಗಿರ್ಬೋದು, ಕೋ ಡೈರೆಕ್ಟರ್ ಆಗಿರ್ಬೋದು, ಇದರಲ್ಲಿ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲ ಕೋಲಾರವರು ನಮ್ಮ ಕೋಲಾರಲ್ಲೇ ತೆಗೆದಿರ್ತಕ್ಕಂಥದ್ದು ಪೂರ್ತಿ ಚಿತ್ರಣ. ಏನಿದೆ ವೆಬ್ ಸೀರೀಸ್ ಒಂದು 4 ಸೀರೀಸ್ ಇದೆ ಅಂತ. ಇದು ಮೊದಲನೇದಾಗಿ ಇವತ್ತು 12 ಗಂಟೆಗೆ ಇದು ಲಾಂಚ್ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಕೋಲಾರ ಹುಡುಗರು ಬೆಳಿಬೇಕು, ನಮ್ಮ ಲೋಕಲ್ ಹುಡುಗರು ಬೆಳೆದಾಗ ನಮ್ಮ ಸ್ಥಳೀಯವಾಗಿ ನಮ್ಮ ಕೋಲಾರ ಮುಳಬಾಗ್ಲಾಗಿರ್ಬೋದು, ನಮ್ಮ ಕೀರ್ತಿ ಹೆಚ್ಚಲಿಕ್ಕೆ ಒಂದು ಫಿಲಮ್ ಆಗಿರ್ಬೋದು, ಒಂದು ಕ್ರೀಡೆಯಲ್ಲಾಗಿರ್ಬೋದು ಮಾತ್ರ ಸಾಧ್ಯ ನಮ್ಮ ಹೆಸರನ್ನ ಅಲ್ಲಿವರೆಗೂ ತಗೊಂಡು ಹೋಗೋದಕ್ಕೆ. ಇಂಥ ಚಂದನ್ನು ಈ ಫಿಲಮ್ ಅಲ್ಲಿ ಹೀರೋ ಆಗಿ ನಟಿಸಿದ್ದಾರೆ. ಇವ್ರಿಗೂ ಒಂದು ಒಳ್ಳೆ ಭವಿಷ್ಯ ರೂಪಿಸಿ, ಯಾಕಂದ್ರೆ ಒಂದು ಒಳ್ಳೆ ಒಳ್ಳೆ ಹೊಸ ಹೊಸ ಹುಡುಗರನ್ನ ನಾವು ಪ್ರೋತ್ಸಾಹ ಮಾಡಿದಾಗ ಮಾತ್ರ ಅವ್ರಿಗೂ ಒಂದು ಛಲ ಬರುತ್ತೆ. ನಮ್ಮ ಜನ, ನಮ್ಮ ಕೋಲಾರ ಜಿಲ್ಲೆಯವರು, ನಮ್ಮ ಮುಳಬಾಗಿಲು ತಾಲೂಕು ನನ್ನ ಎನ್ಕರೇಜ್ ಮಾಡ್ತಾ ಇದ್ದಾರೆ ಅಂತ ಅವ್ರು ಇನ್ನೂ ಒಳ್ಳೆ ಒಳ್ಳೆ ಆಲೋಚನೆಗಳಿಗೆ ಹೋಗಿ ನಾನು ಏನು ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ಅವರು ಆಲೋಚನೆ ಮಾಡಿ ಒಂದು ಒಳ್ಳೆ ಒಳ್ಳೆ ಸಂದೇಶ ಕೊಡ್ಲಿಕ್ಕೆ, ಒಂದು ಒಳ್ಳೇದಾಗಿ ಬೆಳೆಯಕ್ಕೆ ಅವಕಾಶ ಸಿಗುತ್ತೆ. ಅದಕ್ಕೆ ತಾವೆಲ್ಲ ಕೂಡ ಇವತ್ತು 12 ಗಂಟೆಗೆ ಏನ್ ಲಾಂಚ್ ಆಗ್ತದೆ ನಮ್ಮ ರೋಸ್ ಫಿಲಮ್ಮು, ಅದನ್ನ ತಾವೆಲ್ಲ ಕೂಡ ವೆಬ್ ಸೀರೀಸ್ ಮುಖಾಂತರ ನೋಡಿ, ಅತಿ ಹೆಚ್ಚಾಗಿ ನಮ್ಮ ಕೋಲಾರ ಜನ ನೋಡಿ ಇಂಥವ್ರನ್ನ ಪ್ರೋತ್ಸಾಹ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೂಡ ಕೋರ್ಕೊಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ. ಒಳ್ಳೇದಾಗ್ಲಿ ನಿಮ್ಗೆ, All the best.
Thank you so much sir. Thank you sir.
Hello ಎಲ್ರಿಗೂ ನಮಸ್ಕಾರ, ನಾನು ಡುಮಾ ವಿಶ್ವಾಸ್. ಇವತ್ತೆಲ್ರಿಗೂ ಗೊತ್ತು February 14 ಅಂದ್ರೆ ವ್ಯಾಲೆಂಟೈನ್ಸ್ ಡೇ ಅಂತ, ಜೊತೆಗೆ ಬ್ಲಾಕ್ ಡೇ. ಆದ್ರೂ ವ್ಯಾಲೆಂಟೈನ್ಸ್ ಡೇ ಜಾಸ್ತಿ ಸೆಲೆಬ್ರೇಟ್ ಮಾಡ್ತೀವಿ. ನಿನ್ನೆ hug day, kiss day, romantic day, romance day ಎಲ್ಲ ನಡೆದಿದೆ. ಈ ನಾಳೆ ಬ್ರೇಕಪ್ ಡೇ ನಡೆಯುತ್ತೆ. ಇವತ್ತು February 14 ಅಂದ್ರೆ ನಮ್ಮ ROSE WEB SERIES ಒಂದು ರಿಲೀಸ್ ಆಗುತ್ತೆ. ಅದರಲ್ಲಿ ನಿಮ್ಗೆ ಥ್ರಿಲ್ಲಿಂಗ್ ಸಿಗುತ್ತೆ, ಸಸ್ಪೆನ್ಸ್ ಇದೆ, ಲವ್ ಇದೆ. ವ್ಯಾಲೆಂಟೈನ್ಸ್ ಡೇ ಮೇಲೆ ಲವ್ ಇರಲೇಬೇಕು, ಅದಕ್ಕೆ ನಾವು ಇವತ್ತೇ ರಿಲೀಸ್ ಮಾಡ್ತಿದೀವಿ. ಫುಲ್ ಮಸ್ತ್ ಸಕ್ಕತ್ತಾಗಿರೋ ಲವ್ ಇದೆ, ಒಳ್ಳೆ ಸಸ್ಪೆನ್ಸ್ ಲವ್ ಸ್ಟೋರಿ ಇದೆ, ಸೂಪರ್ ಆಗಿದೆ, ಒಳ್ಳೆ ಸಾಂಗ್ಸ್ ಇದೆ, ಡ್ಯಾನ್ಸು ಇದೆ. ನಮ್ಮ dance master and director, hero, producer ಎಲ್ಲ. ಏನು ಹೀರೋಯಿನ್ ಯಾಕಾಗಿಲ್ಲ ಅಂತ ಕೇಳಕ್ ಹೋಗಿದ್ದೆ, ಬೇಡ ಅಂತ. ಇವ್ರು ನಮ್ಮ ಕೋ ಡೈರೆಕ್ಟ್ರು, ಸಿನಿಮಾಟೋಗ್ರಫರ್ ಮತ್ತೆ ನಮ್ಮ ಎಡಿಟರ್ ಕೂಡ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ನಾವು ಇವತ್ತು ಕೋಲಾರ ಹತ್ರ ಮುಳಬಾಗಿಲು ಹತ್ರ ಇದೀವಿ.
ನಮ್ಮ ಮಂಜಣ್ಣ ಅವರು ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ತುಂಬಾ ಅದ್ಭುತವಾಗಿ ಬಂದಿದೆ. ಅಣ್ಣ ಇನ್ನೊಂದು ಅರ್ಧ ಗಂಟೆ ಇಲ್ಲೇ ಇದ್ದು ಅಣ್ಣಂಗೆ ಸಿನಿಮಾನು ತೋರಿಸಿ ಎಲ್ಲ ಹೊರಡ್ತೀವಿ. ತುಂಬಾ ಅದ್ಭುತವಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಅವರ ಅನಿಸಿಕೆ ತಿಳ್ಕೊಂಡು ನಿಮ್ಗೆ ಒಂದು ರಿವ್ಯೂನು ಕೊಡ್ತೀವಿ. ಸೊ ಈ ರೋಸ್ ಅನ್ನೋದೇನು? ಹೂವ. ಹೂವ ಅಂದ್ರೆ ಏನು? ಮೇಲ್ಗಡೆ ಹೂವ ಇರುತ್ತೆ, ಕೆಳಗಡೆ ಮುಳ್ಳಿರುತ್ತೆ. ನೀವು ಆ ಹೂವನ ಮುಟ್ಟಕ್ಕೆ ಮುಳ್ಳನ್ನ ಮುಟ್ಬಿಟ್ಟೆ ಹೋಗ್ಬೇಕು. ಸೊ ನಿಮ್ಗೆ ಮೊದ್ಲು ಕಹಿ ಆಮೇಲೆ ಸಿಹಿ, ಹೆಂಗೆ ಯುಗಾದಿ ಹಬ್ಬ ಎಲ್ಲ ಹೇಳ್ತೀವೋ ಅದೇ ತರ ಬರುತ್ತೆ. ಸೊ ಈ ರೋಸ್ ನ ನೀವು ದಯವಿಟ್ಟು ಇಲ್ಲೇ ಕೋಲಾರ್ನ ಹುಡುಗರು, ಇವರು ಕೋಲಾರ, ಬಂಗಾರಪೇಟೆ, ಇವರು ಮುಳಬಾಗ್ಲು, ಕೋಲಾರ, ಎಲ್ಲ ಕೋಲಾರ ಡಿಸ್ಟ್ರಿಕ್ಟ್ ಸೇರೋದ್ರಿಂದ ಎಲ್ಲ ಕೋಲಾರ ಹುಡುಗರು, ಆರ್ಟಿಸ್ಟ್ಗಳು ಮತ್ತೆ ಇನ್ನು ತುಂಬಾ ಜನ ಇದಾರೆ, ಹೀರೋಯಿನ್ ಇದಾರೆ, ಎಲ್ಲರೂ ಸೇರಿ ತುಂಬಾ ಅದ್ಭುತವಾಗಿ ಮಾಡಿದೀವಿ. ತುಂಬಾ ಸೂಪರ್ ಆಗಿ ಬಂದಿದೆ. ಸೊ ದಯವಿಟ್ಟು CNS Creations YouTube channel 12:24ಕ್ಕೆ February 14ರಂದು ನಮ್ಮ web series first episode release ಆಗ್ತಿದೆ. ಸೊ ದಯವಿಟ್ಟು ಕನ್ನಡಿಗರು, ಕೋಲಾರ ಎಲ್ಲ ಎಲ್ಲ ಎಲ್ಲೆಲ್ಲಿದ್ರೆ ಎಲ್ಲ ಜನರು ದಯವಿಟ್ಟು ನಮ್ಮ ಸೀರೀಸ್ ನ ನೋಡಿ ಇಷ್ಟಪಡಿ. ಪಾರ್ಟ್ ಆದಷ್ಟು ಬೇಗ ಬಿಡ್ತೀವಿ with big suspense. Thank you.